bethamangalaದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಗಣ್ಯರಿಂದ ಚಾಲನೆ. bethamangalaದ ಹಳೆ ಬಡಾವಣೆಯ ಸರ್ಕಾರಿ ಕನ್ನಡ ಉರ್ದು ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ವತಿಯಿಂದ ಹಮ್ಮಿಕೊಂಡಿದ್ದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಯಶಸ್ವಿಯಾಗಲೆಂದು ಶುಭ ಕೋರಿದರು. ಬೇತಮಂಗಲ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಹಾಗೂ ಇನ್ನಿತರ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಪ್ರತಿಭಾ ಕಾರಂಜಿಯನ್ನ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಆಮೋ ಲಕ್ಷ್ಮೀನಾರಾಯಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನು ಕಾರ್ತಿಕ್, ಶಿಕ್ಷಕರ ಸಂಘದ ನಾರಾಯಣಸ್ವಾಮಿ, ಸಿಆರ್ಪಿ ವಿಜಯಲಕ್ಷ್ಮಿ, ಮುಖ್ಯ ಶಿಕ್ಷಕರು ಪದ್ಮಾವತಿ, ರಾಮಚಂದ್ರಪ್ಪ, ಸತ್ಯನಾರಾಯಣ, ಕೃಷ್ಣಪ್ಪ ನಾಯಕ್, ಕವಿತಾ, ರಾಘವೇಂದ್ರ, ನಾಗೇಶ್, ಗೀತಾ, ಅನಿತಾ ಸೇರಿದಂತೆ ಇತರೆ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕೊಡುಗೈ ದಾನಿಗಳು ಮತ್ತು ಶಿಕ್ಷಣ ಪ್ರೇಮಿಗಳು, ಈ ಭಾಗದ ಹಿರಿಯ ಮುಖಂಡರು ಆದಂತಹ ಶ್ರೀಯುತ ಆಮೋ ಲಕ್ಷ್ಮೀನಾರಾಯಣ ಸರ್ ಅವರು, ನಾವು ಅವರನ್ನು ಆಹ್ವಾನಿಸಿದಾಗ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಶ್ರೀಯುತರಿಗೆ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಆಹ್ವಾನಿತರಾಗಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕ್ಲಸ್ಟರ್ನ ಸಿಆರ್ಪಿಗಳು ಶ್ರೀಮತಿ ಜಯಲಕ್ಷ್ಮಿ ಕೆ ಮೇಡಮ್ನವರು ಈ ಕಾರ್ಯಕ್ರಮಕ್ಕೆ ನಿನ್ನೆಯಿಂದ ಸುಮಾರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಮೇಡಮ್ನವರಿಗೆ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇದೇ ಶಾಲೆಯ ಪಿಎಂಸಿ ಎಂಎಚ್ಪಿಎಸ್ ಬೇತಮಂಗಲ ಶಾಲೆಯ ಬಡ್ತಿ ಮುಖ್ಯೋಪಾಧ್ಯಾಯರು ಶ್ರೀಮತಿ ಪದ್ಮಾವತಮ್ಮ ಮೇಡಮ್ನವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೂ
ಈಗ ನಮ್ಮೆಲ್ಲರ ಕೊಡುಗೆದಾನಿಗಳು, ನಮ್ಮೆಲ್ಲ ಕಾರ್ಯಕ್ರಮಗಳ ರೂವಾರಿಗಳು, ನಮ್ಮೆಲ್ಲರನ್ನ ನಾವು ಚಿಕ್ಕ ವಯಸ್ಸಿಂದ ನಮ್ಮನ್ನ ಪ್ರೋತ್ಸಾಹಿಸ್ಕೊಂಡು ಬಂದಿದ್ದಾರೆ. ಒಂದು ಕಾಲದಲ್ಲಿ ಫೋನೇ ಇರ್ಲಿಲ್ಲ. ಅವಾಗ ಯಾರೋ ಅವ್ರ ಮನೆಯಲ್ಲಿ ಇತ್ತು ಫೋನು. ಅವಾಗ ನಾವು ಸ್ಥಿತಿ ತೀರ ಕೆಳಗಿದ್ವಿ. ಆದ್ರೂ ಒಂದ್ ಫೋನ್ ಕಾಲ್ ಬಂದಾಗ್ಲೂ ಸ್ವತಃ ಅವರೇ ಬಂದು ನಮ್ಮನ್ನ ಕರೆದಿದ್ದಾರೆ. ನಾವು ಜೀವನದಲ್ಲಿ ಅದನ್ನ ಮರ್ತೋಗಲ್ಲ ರಾಮಣ್ಣ ಅವ್ರನ್ನ. ಅವರು ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮ ಬೆನ್ನೆಲುಬು ಅವರು. ಈ ಕಾರ್ಯಕ್ರಮ ರೂರಲ್ ಹೈಸ್ಕೂಲ್ ಮಾಡ್ತೀನಿ ನಾನು, ಆದ್ರೆ ಭಾನುವಾರ ಅವಕಾಶ ಕೊಡಿ ಅಂದ್ರು. ಭಾನುವಾರ ಕಷ್ಟ ಅಂತ ಹೇಳಿ ನಾವು ಇದು ಮಾಡ್ತಿದ್ದೀವಿ. ಅವರು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳಾಡಬೇಕು ಅಂತ ನಾನು ಕೋರ್ಕೊಂತ ಇದ್ದೀನಿ.
ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. 2 ನಿಮಿಷ ಕಾರ್ಯಕ್ರಮ ಭಾರಿ ಸಂತೋಷದಾಯಕವಾದ ಸಂಗತಿ. ಒಂದು ಪ್ರತಿಭಾ ಕಾರಂಜಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತ ವಿನೂ ಕಾರ್ತಿಕ್ ಅವರು ಆಗಮಿಸಿದ್ದಾರೆ ಮತ್ತು ವೇದಿಕೆಯಲ್ಲಿ ಎಲ್ಲ ಉಪನ್ಯಾಸಕರು, ಶಿಕ್ಷಕರು, ಮುಂದಾಗಡೆ ಇರ್ತಕ್ಕಂಥ ಎಲ್ಲಾ ಶಿಕ್ಷಕರು ಮತ್ತು ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಏನು ಪ್ರತಿಯೊಂದು ವರ್ಷ ಕೂಡ ನಾವು ನಮ್ಮ ಗ್ರಾಮ ಜಾಗದಲ್ಲಿ ಮಾಡ್ಕೊಡ್ತಾ ಇದ್ವಿ. ಈ ವರ್ಷ ಕೂಡ ನಮ್ಮ CRP Jayalakshmi madam ಅವರು ನಮ್ಮನ್ನು ಕೇಳಿದ್ರು. ನಮ್ಮಲ್ಲಿ ಏನಾಯ್ತು ಅಂದ್ರೆ ಎಲ್ಲಾ ಸ್ಪೋರ್ಟ್ಸ್, ಎಲ್ಲಾ high school, middle school, college, PUC, degree, ಎಲ್ಲಾ ಸ್ಪೋರ್ಟ್ಸ್ ಮೀಟ್ಸು, ಬೇರೆ ಬೇರೆ ಕಾರ್ಯಕ್ರಮಗಳು, ಇವಾಗ 29, 30 ಬೇರೆ ಕಾರ್ಯಕ್ರಮ, ಈಗ ಅನೇಕ ಕಾರ್ಯಕ್ರಮಗಳಾಗಿ ಮಕ್ಕಳಿಗೆ ಯಾರಿಗೂ ಕೂಡ ಸರಿಯಾದ ಪಾಠ ಪ್ರವಚನ ಆಗ್ಲಿಲ್ಲ ಅಂತ ಹೇಳಿ ನಮ್ಮ ಶಿಕ್ಷಕರು ಹೇಳಿ, ಬೇಡ ಸರ್ ಏನಾದ್ರೂ ಹೇಳಿ ಅವ್ರನ್ನ ಬೇರೆ ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮೊಟ್ಟ ಮೊದಲ ಬಾರಿಗೆ ಎಲ್ಲಾ ಶಿಕ್ಷಕರಿಗೂ ಕೂಡ ಒಂದು ಕ್ಷಮೆ ಯಾಚಿಸ್ತೇನೆ. ಕಾರಣ ಏನಂತ ಹೇಳಿದ್ರೆ ನಾವು ಜಾಗ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಲ್ಲ, ಅಂದ್ರೆ ಏನೇ ಇರ್ಬೇಕಾದ್ರೂ ನಾನು ನಿಮ್ಮೊಟ್ಟಿಗೆ ಇರ್ತೀನಿ ಮೇಡಮ್, ಆದ್ರೆ ಮಕ್ಕಳಿಗೆ ಪಾಠ ಪ್ರವಚನ 2-3 ದಿವಸ ಹೋಗ್ಬಿಡುತ್ತೆ ಅಂತ ಹೇಳಿ ಕೇಳ್ಕೊಂಡ್ರು. ಆ ಒಂದಿನಿಂದ ನಾವು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಏನು ನಾರಾಯಣ ಸ್ವಾಮಿ ಸರ್ ಪ್ರತಿಭಾ ಕಾರಂಜಿ ಬಗ್ಗೆ ಬಾರಿ ಚೆನ್ನಾಗಿ ಮಾತಾಡಿದ್ದಾರೆ. ಯಾವುದೇ ಮಕ್ಕಳಾಗ್ಲಿ ಪ್ರತಿಭಾವನ್ನು ಮೂಡಿಸ್ರಿ, ತಾಲೂಕು ಮಟ್ಟಕ್ಕೆ ಮತ್ತು ಜಿಲ್ಲಾ ಮಟ್ಟಕ್ಕೆ ಹೋಗುವಾಗ ಪ್ರತಿಭೆ ಅಲ್ಲಿ ಗೊತ್ತಾಗುತ್ತೆ. ಹಾಗೆಂದ್ರೆ ಅದು ಖಂಡಿತವಾಗ್ಲೂ ಒಳ್ಳೆಯ ಒಂದು ಶಿಕ್ಷಕರ ದಾಟಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಂತೇಳಿ ನಾನು ಇನ್ನು ಹೆಚ್ಚಿಗೆ ಮಾತಾಡ್ತಕ್ಕಂಥದ್ದಿಲ್ಲ. ಎಲ್ಲರೂ ಕೂಡ ಚೆನ್ನಾಗಿ, ಎಲ್ಲಾ ಶಾಲಾ ಮಕ್ಕಳು ಕೂಡ ಚೆನ್ನಾಗಿ ತಮ್ಮ ಪ್ರತಿಭೆಯನ್ನ ಮಾಡಿ ನೀವೆಲ್ಲರೂ ಕೂಡ ಗೆದ್ದು ನಿಮ್ಮ ಶಾಲೆಗೆ, ನಿಮ್ಮ ತಂದೆ ತಾಯಿಗೆ ಕೀರ್ತಿಯನ್ನು ತರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ವಿಜೇಂದ್ರ.
ಕ್ಷಮೆ ಕೇಳಬಾರ್ದು, ಅವ್ರು ಬಹಳ ದೊಡ್ಡವರು. ಅವರ ಕ್ಷಮೆ ಅನ್ನೋ ಪದ ಅವ್ರ ಬಾಯಿಂದ ಬರಬಾರ್ದು. ನೆಕ್ಸ್ಟ್ ಅವರು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳುವ ಪ್ರಮೇಯ ಬರಲ್ಲ. ಕಾರಣ ಏನಂದ್ರೆ, ನಮಗೆ ರೂರಲ್ ಹೈಸ್ಕೂಲ್ ನ ಸೆಕ್ರೆಟರಿಗಳವರು, ನಾನು SSLC ಇದ್ದಾಗ ಅವ್ರ ಸೆಕ್ರೆಟರಿ ಆಗಿ ಆಯ್ಕೆ ಆಗಿದ್ದು, ಅವತ್ತಿಂದ ಇವತ್ತವರೆಗೂ ರೂರಲ್ ಹೈಸ್ಕೂಲ್ ಯಾವ ರೀತಿ ನಮ್ಗೆ ಕಾರ್ಯಕ್ರಮಗಳು ಸಹಕಾರ ಕೊಡ್ತಾ ಇದೆ ಅಂದ್ರೆ, ರಾಜ್ಯ ಮಟ್ಟ ಆಗಿರ್ಲಿ, ತಾಲೂಕು ಮಟ್ಟ ಆಗಿರ್ಲಿ, ಜಿಲ್ಲಾ ಮಟ್ಟ ಆಗಿರ್ಲಿ, ನಾನಿದ್ದೀನಿ, ನಿಮ್ಮ ಬೆಂಬಲಕ್ಕೆ ನಾನಿದ್ದೀನಿ ಅಂತ ಒಂದು ಸಣ್ಣ ಲೋಪದೋಷ ಇಲ್ಲ. ನೀವು ಸಾಯಂಕಾಲ ನೋಡ್ಬೋದಿತ್ತು, ಪ್ರತಿಭಾ ಕಾರಂಜಿಯಲ್ಲಿ ಶೀಲ್ಡ್ಗಳು ರಾಶಿ ಇರ್ತಾ ಇತ್ತು, ದೊಡ್ಡ ದೊಡ್ಡವು. ಆದ್ರೆ ಅವರಿಗೆ ಅವರ ಮಾತಲ್ಲೇ ಗೊತ್ತಾಗ್ತಿದೆ ನಮ್ಗೆ ಅವರ ಶಾಲೆಯಲ್ಲಿ ಎಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದು ಅವ್ರ ಮಾತಲ್ಲಿ. ಅಣ್ಣ ಅವರು ಇನ್ ಮುಂದೆ ಯಾವತ್ತೂ ಶಿಕ್ಷಕರ ಕ್ಷಮೆಯನ್ನ ಕೇಳಬಾರ್ದು ಅಂತ ಅವರನ್ನ ಕೇಳ್ಕೊಳ್ತಾ ಇದ್ವಿ ನಾವು. ನೀವು ನಮ್ ಬೆನ್ನೆಲುಬು ನೀವು. ಮತ್ತೆ ಅವರು ಎರಡು ಹಿತನುಡಿಗಳನ್ನ ಹೇಳಿದ್ದಕ್ಕೆ ಜೋರ್ ಚಪ್ಪಾಳಿಯೊಂದಿಗೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಮೂಲ್ ಲಕ್ಷ್ಮೀನಾರಾಯಣ್ ಸರ್ ಅವರೇ, ಹಾಗೂ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಈ ಒಂದು ಬೇತಮಂಗಲ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಮಾಡೆಲ್ ಸ್ಕೂಲ್ ಅಲ್ಲಿ ಅರೇಂಜ್ ಮಾಡಿರೋದು ಬಹಳ ಸಂತೋಷಕರವಾದಂತಹ ಒಂದು ವಿಚಾರ. ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ಎಲ್ಲ ಶಿಕ್ಷಕರಿಗೂ ಆ ಮಕ್ಕಳಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥದ್ದು, ಇಲ್ಲಿ ಯಾರೇ ಆಗ್ಲಿ, ಗೆಲ್ಲೋರಾಗ್ಲಿ, ಫಸ್ಟ್ ಪ್ರೈಸ್ ಬರೋರಾಗ್ಲಿ, ಸೆಕೆಂಡ್ ಪ್ರೈಸ್ ಬರೋರಾಗ್ಲಿ, ಏನ್ ನಮ್ಗೆ ಫಸ್ಟ್ ಪ್ರೈಸ್ ಬಂದಿಲ್ಲ, ಸೆಕೆಂಡ್ ಬಂದಿದೆ ಅನ್ನೋದಲ್ಲ, ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಎನ್ಕರೇಜ್ಮೆಂಟ್ ತಗೊಂಡು ಇನ್ನೂ ನೆಕ್ಸ್ಟ್ ಗೆ ಇನ್ನೂ ನಾನ್ ಫಸ್ಟ್ ಬರ್ಬೇಕು ಅನ್ನೋ ಒಂದು ಸ್ಫೂರ್ತಿಯನ್ನ ತಗೊಂಡು ಇವತ್ತು ಏನಿಲ್ಲಿ ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಎಸ್ಸೇ ರೈಟಿಂಗ್ ಇರ್ಬೋದು, ರಂಗೋಲಿ ಅಂತ ಎಲ್ಲ ಕೇಳ್ತಿದ್ದೆ, ಮೇಡಮ್ ಅವ್ರು ಹೇಳ್ತಿದ್ರು, ಬಹಳಷ್ಟೊಂದು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ಎಲ್ಲಾರು ಎಲ್ಲಾ ಸ್ಕೂಲ್ಸ್ ಇಂದಾನು ಮಕ್ಳು ಇವತ್ತು ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಾತು ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಈ ಕಾಲೇಜಿನ ಹಿರಿಯ ಉಪನ್ಯಾಸಕರಾದಂತಹ ಶ್ರೀಯುತ ನಾಯಕ್ ಸರ್ ಅವರು ಮಕ್ಕಳಿಗೆ ಒಂದೆರಡು ಹಿತವಚನಗಳನ್ನು ಹೇಳ್ಬೇಕಂತ ಕೇಳ್ಕೊಂತಾರೆ.
ಸಂತೋಷಕ್ಕೆ ನೀವೆಲ್ಲ ಸಹ ಕಾತುರರಾಗಿದ್ದೀರಿ, ತುಂಬಾ ಸಂತೋಷ. ಯಾಕಂದ್ರೆ ಪ್ರತಿಭೆ ಯಾರ ಸೊತ್ತು ಅಲ್ಲ, ವಿದ್ಯೆ ಸಾಧಕನ ಸೊತ್ತೇ ಹೊರತು ಸೋಮಾರಿ ಸೊತ್ತಂತೂ ಅಲ್ಲವೇ ಅಲ್ಲ ನಿಜವಾಗ್ಲೂ ಕೂಡ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ಈಗ ಲಕ್ಕೂರ್ನಲ್ಲಿ ಒಬ್ಬ ಚಿಕ್ಕ ಹುಡುಗ, 7 ವರ್ಷದ ಹುಡುಗ, ಒಬ್ಬ ಎನ್ ತಾನಿಶ್ ಅಂತ, ಅವನ ವರ್ಷ 7 ವರ್ಷ, ವಿಶ್ವ ದಾಖಲೆ 17. ಅವನ ವರ್ಷ 7 ವರ್ಷ, ವಿಶ್ವ ದಾಖಲೆ 17 ವಿಶ್ವ ತಗೊಂಡಾನೆ. ಅಂತ ಒಂದು ಪುಟಾಣಿಗಳು ಪ್ರತಿಭೆ ಯಾರಲ್ಲಿ ಏನಿದೆ ಹೇಳಕ್ಕಾಗಲ್ಲ, ಯಾವ ಹುಟ್ಟಲ್ಲಿ ಯಾವುದು ಹೇಳಕ್ಕಾಗಲ್ಲ. ಆದ್ರೆ ಖಂಡಿತ ನಿಮ್ಮ ಪ್ರತಿಭೆಯನ್ನ ತೋರ್ಪಡಿಸಿ ಎಲ್ಲರೂ ತೀರ್ಪುಗಾರರು ಕೂಡ ನಿಸ್ವಾರ್ಥದಿಂದ, ಯಾವುದೇ ಸ್ವಾರ್ಥ ಭಾವನೆ ಇಲ್ಲದೆ ಎಲ್ಲರೂ ನಮ್ಮ ಮಕ್ಕಳೇ. ಆದ್ರಿಂದ ನೀವು ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಎಲ್ಲರೂ ಸಹ ಸಹಕಾರ ಕೊಡ್ತೀರ ಅಂತ ಹೇಳ್ತಾ ಈ ಪುಟ್ಟ ಭಾಷಣ ಮುಗಿಸ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿಭೆಯನ್ನ ಹೊರಹಾಕ್ತಕ್ಕಂತ ಒಂದು ದಿನ. ಅವ್ರಿಗೆ ಯಾವಾಗ ಕಾರ್ಯಕ್ರಮ ಶುರುವಾಗುತ್ತೆ, ಯಾವಾಗ ನಮ್ಮ ಪ್ರೈಸ್ ಬರುತ್ತೆ ಅನ್ನೋ ಕುತೂಹಲದಲ್ಲಿ ಮಕ್ಕಳಿದ್ದಾರೆ. ಹಾಗಾಗಿ ಈ ಒಂದು ಪ್ರತಿಭಾ ಕಾರಂಜಿಯನ್ನ ನಮ್ಮ ತೀರ್ಪುಗಾರರಾಗಿ ಏನ್ ಹಾಕಿರ್ತಾರೆ, ಅವರು ಪ್ರತಿಭೆಗಳನ್ನ ಗುರುತಿಸಿ, ಯಾವುದೇ ಶಾಲೆಯ ಮಕ್ಕಳಾಗ್ಲಿ, ನಮ್ಮ ಪ್ರೈವೇಟ್ ಅವರೇ ಆಗ್ಬೋದು, ಸರ್ಕಾರಿ ಮಕ್ಕಳೇ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಮಕ್ಕಳೇ. ಅವ್ರಿಗೆ ನಾವು ಶಿಕ್ಷಕರಾಗಿ ಅವರ ಪ್ರತಿಭೆಗಳನ್ನ ಹೊರತರ್ತಕ್ಕಂಥ ಮಕ್ಕಳೆಲ್ಲ ಗುರುತಿಸಿ, ಇವಾಗ ಹೋಬ್ಳಿ ಲೆವೆಲ್ ಅಲ್ಲಿ ನಮ್ಮ ಶಾಲೆಯ ಒಂದು ಕೀರ್ತಿ ಬರ್ತದೆ, ಹೋಬ್ಳಿ ಕೀರ್ತಿ ಬರ್ತದೆ, ಮತ್ತೆ ತಾಲೂಕು ಒಂದು ಕೀರ್ತಿ ಬರ್ತದೆ. ಅದೇ ರೀತಿ ತಾಲೂಕಿಂದ ನಾವು ಜಿಲ್ಲಾ ಮಟ್ಟಕ್ಕೆ ಹೋದಾಗ ಕೂಡ ನಮ್ಮ ತಾಲೂಕು, ನಮ್ಮ ಹೋಬಳಿ ಹೆಸರನ್ನ ನಾವು ಕೇಳ್ತೀವಿ ಹೊರತು ಅದು ತುಂಬಾ ಖುಷಿ ಆಗುತ್ತೆ ನಮ್ಗೆ. ಅದಕ್ಕೋಸ್ಕರ ಒಳ್ಳೆ ವಿದ್ಯಾವಂತರನ್ನ, ಪ್ರತಿಭೆಗಳನ್ನ ನೀವು ಹುಡುಕಿ ಅವರಿಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ತಿದ್ದೀನಿ. ಹಾಗೆ ನೀವು ಅನ್ಯಥಾ ಭಾವಿಸಕ್ ಹೋಗ್ಬೇಡ್ರಿ. ನಾನು ಯಾಕಂದ್ರೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಭೆ ಇರ್ತಕ್ಕಂಥ ಮಕ್ಕಳು ಯಾರೇ ಮಕ್ಕಳಾಗ್ಲಿ, ನಮ್ಗೆ
ಅವರನ್ನ ಹೊರಹಾಕ್ತಕ್ಕಂತ ಒಂದು ಈ ಒಂದು ಪ್ರತಿಭಾ ಕಾರಂಜಿ, ಅದಕ್ಕೋಸ್ಕರ ತಾವು ಈ ಕಾರ್ಯಕ್ರಮ ಭಾಗವಹಿಸಿದ್ರ ನಿಮ್ಗೆಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ
ಅವರಿಗೆ ಒಂದು ಆರೋಗ್ಯಪೂರ್ಣ ಸಲಹೆಯನ್ನು ನೀಡಿದಂತಹ ಶ್ರೀಯುತ ನಾರಾಯಣ ಸ್ವಾಮಿ ಅವರಿಗೆ ಧನ್ಯವಾದಗಳು.